ಸರ್ ನಮಸ್ಕಾರ.
ನಮಸ್ಕಾರ.
ಇಡೀ ಪ್ರಪಂಚ ಕಂಡಂತಹ ಮಹಾನ್ ವ್ಯಕ್ತಿತ್ವ ಇರುವಂಥ ಕುವೆಂಪು ಅವರ ನಾಳೆ ಕಾರ್ಯಕ್ರಮ ಕೂಡ ಮಂಡ್ಯದಲ್ಲಿ ಆಗ್ತಾ ಇದೆ. ಅದಕ್ಕೆಲ್ಲ ಸಕಲ ಸಿದ್ಧತೆ ಕೂಡ ಆಗಿದೆ. ಈಗ ಏನೇನು ಕಾರ್ಯಕ್ರಮಗಳ ಆಯೋಜನೆ ಮಾಡಿದಿರಾ ಸರ್ ನಾಳೆ?
ಎಲ್ರಿಗೂ ನಮಸ್ಕಾರ ಬಂಧುಗಳೇ. ತಮಗೆಲ್ಲ ಗೊತ್ತೇ ಇದೆ, ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಅವರು ಹುಟ್ಟಿದಂಥ ದಿನ. ಅವರ ಹುಟ್ಟಿದ ದಿನವನ್ನು ನಮ್ಮ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಕಡೆಯೂ ಕೂಡ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥದ್ದು. ಮತ್ತು ಅವರಿಗೆ ವಿಶ್ವ ಮಾನವ ದಿನ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕರೆಕೊಟ್ಟಿರ್ತಕ್ಕಂಥದ್ದು. ಆ ಇಪ್ಪತ್ತೊಂಬತ್ತನ್ನು ವಿಶ್ವ ಮಾ ವಿಶ್ವ ಮಾನವ ದಿನ ಅಂತೇಳಿ ಆಚರಣೆ ಮಾಡ್ತಕ್ಕಂಥದ್ದು ಕೂಡ ಪರಿಪಾಠ. ತಮಗೆಲ್ಲ ಗೊತ್ತಿದೆ, ಕನ್ನಡಕ್ಕೆ ಒಂದು ಕನ್ನಡ ಭಾಷೆಗೆ ಒಂದು ಶ್ರೀಮಂತಿಕೆಯನ್ನು ತಂದುಕೊಟ್ಟಂಥವ್ರು ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕನ್ನಡವನ್ನು ಕೊಂಡೊಯ್ದಂಥವ್ರು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು. ಭಾಳಷ್ಟು ಈ ಇಂಡಿಯಾದಲ್ಲಿ ಭಾಳಷ್ಟು ಮೊದಲುಗಳನ್ನು ಕನ್ನಡಕ್ಕೆ ತಂದುಕೊಟ್ಟಂಥವ್ರು, ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥವ್ರು. ಮತ್ತು ನಮ್ಮ ಯಾವುದೋ ಪ್ರಶಸ್ತಿ ಅದು, ಭಾಳಷ್ಟು ಪ್ರಶಸ್ತಿಗಳನ್ನು ತಂದು ಕೊಟ್ಟಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಇನ್ನೂ ಭಾಳಷ್ಟು ಪ್ರಶಸ್ತಿಗಳು ಬಂದಿದ್ದಾವೆ. ಅದಲ್ಲದೆ ನಮ್ಮ ಕನ್ನಡ ಕರ್ನಾಟಕಕ್ಕೆ ನಾಡಗೀತೆಯನ್ನು ಕೊಟ್ಟಂಥವ್ರು. ಹಾಗಾಗಿ ಕುವೆಂಪುರವರ ವಿಶ್ವಮಾನವ ಸಂದೇಶ ಎಲ್ಲ ಕಾಲಕ್ಕೂ ಕೂಡ ಪ್ರಸ್ತುತನೇ. ನಮ್ಮ ಹಿರಿಯರಿಗಿರ್ಬೋದು, ಕಿರಿಯರಿಗಿರ್ಬೋದು, ಮುಂದಿನ ಪೀಳಿಗೆಗಿರ್ಬೋದು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಕುವೆಂಪು, ಅದು ಇತ್ತೀಚಿನ ದಿನಮಾನಗಳಂತೂ ಕುವೆಂಪುರವರ ವಿಶ್ವಮಾನವ ತತ್ವ ಏನಿದೆಯಲ್ಲ ಅದು ಬಹಳ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು. ಇವತ್ತು ಜಗತ್ತಲ್ಲಿ ಬಹಳ ಹಿಂಸೆನೇ ತಾಂಡವಾಡ್ತಾ ಇದೆ. ಹಾಗಾಗಿ ಇದಕ್ಕೆಲ್ಲ ನಮ್ಮ ಕುವೆಂಪುರವರ ವಿಶ್ವಮಾನವ ಸಂದೇಶವನ್ನೇ ಮದ್ದು ಅಂತೇಳಿ ಹೇಳಿದ್ರೆ ತಪ್ಪಾಗಲಾರದು. ಹಾಗಾಗಿ ಇಂಥ ಕವಿ ಅವರ ಸಾಹಿತ್ಯಗಳನ್ನ ಇರ್ಬೋದು, ಅವರ ಅವರ ಸಾಹಿತ್ಯಗಳಂತೂ ಅದ್ಭುತವಾದಂಥ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಕನ್ನಡ ಕುವೆಂಪು ಬಂದಮೇಲೆ ಕನ್ನಡಕ್ಕೆ ಒಂದು ಹೊಸ ದಿಕ್ಕನ್ನು ಕೊಟ್ಟಂಥವ್ರು ನಮ್ಮ ರಾಷ್ಟ್ರಕವಿ ಕುವೆಂಪುರವರು. ಹಾಗಾಗಿ ಇವತ್ತು ನಮ್ಮ ನಂಜಮ್ಮ ಮೋಟೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕಳೆದ ಹತ್ತನ್ನೆರಡು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ರಾಷ್ಟ್ರಕವಿ ಕುವೆಂಪುರವರ ದಿನವನ್ನು, ವಿಶ್ವಮಾನವ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಪರಿಪಾಠವನ್ನು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ವಿಶ್ವಮಾನವ ಪ್ರಶಸ್ತಿಯನ್ನು ನಮ್ಮ ಟ್ರಸ್ಟ್ ವತಿಯಿಂದ ನಿರಂತರವಾಗಿ ಕೊಟ್ಕೊಂಡು ಬರ್ತಾ ಇದ್ವಿ. ಈ ವರ್ಷ ನಮ್ಮ ಚಿತ್ರಕೂಟ ಚಿತ್ರಕೂಟ ಸಾಂಸ್ಕೃತಿಕ ಸಂಸ್ಥೆಗೆ ಈ ವರ್ಷ ನಮ್ಮ ಒಂದು ಈ ವಿಶ್ವಮಾನವ ಪ್ರಶಸ್ತಿಯನ್ನು ಕೊಡಮಾಡ್ತಕ್ಕಂಥ ಕೆಲಸ ಈ ವರ್ಷ ಆಗ್ತಾ ಇದೆ. ಅದಕ್ಕೆ ಪ್ರಶಸ್ತಿ ಫಲಕ, ಒಂದು ಐದು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ಕೂಡ ಕೊಡ್ತಾ ಇದ್ದೀವಿ. ಏಕೆಂತಂದರೆ ಕುವೆಂಪುರವರ ಹೆಸರು ಚಿರಸ್ಥಾಯಿಯಾಗಿ ಉಳಿಬೇಕು ಅಂತಕ್ಕಂಥದ್ದು.
ಪ್ರತಿಯೊಬ್ಬರು ಮನೆ ಮನದಲ್ಲೂ ಕೂಡ ಕುವೆಂಪುರವರು ಶಾಶ್ವತವಾಗಿ ನಿಲ್ಲಬೇಕು ಅನ್ನೋದು. ಹಾಗಾಗಿ ನಮ್ಮ ಮಂಡ್ಯದ ನಾಗರಿಕರ ಬಂಧುಗಳು ನಾಳೆ ಬೆಳಿಗ್ಗೆ ಅಂದರೆ ಇಪ್ಪತ್ತೆಂಟು ಭಾನುವಾರ ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ನಮ್ಮ ರೈತ ಸಭಾಂಗಣದ ಮುಂಭಾಗ ಇರ್ತಕ್ಕಂಥ ಕುವೆಂಪು ಪ್ರತಿಮೆ ಮುಂಭಾಗ ವಿಶ್ವಮಾನವ ದಿನ ಮತ್ತು ನಮ್ಮ ಡೇವಿಡ್ ಅವರ ನೇತೃತ್ವದಲ್ಲಿ ಗೀತಗಾಯನ ಕಾರ್ಯಕ್ರಮ ಮತ್ತು ಅಭಿನಂದನಾ ಕಾರ್ಯಕ್ರಮ ಇವೆಲ್ಲವೂ ಕೂಡ ನಾವು ಇಟ್ಕೊಂಡಿದ್ದೀವಿ. ಮಂಡ್ಯದ ನಾಗರಿಕರು ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬಂದು ಕುವೆಂಪುರವರ ಒಂದು ಪುಣ್ಯ ಸ್ಮರಣ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನನ್ನ ಜೊತೆಗೆ ನಮ್ಮ ಎರಡನೇ ಜಿಲ್ಲಾ ಉಪರಾಜ್ಯಪಾಲರಾದಂಥ ಕೆ ಎಸ್ ಚಂದ್ರಶೇಖರ್ ಅವರಿದ್ದಾರೆ, ನಮ್ಮ ಪ್ರೊಫೆಸರ್ ಪ್ರತಿಭಾಂಜಲಿ ಅಧ್ಯಕ್ಷರಾದಂಥ ಪ್ರೊಫೆಸರ್ ಡೇವಿಡ್ ಅವರಿದ್ದಾರೆ, ನಮ್ಮ ಆತ್ಮೀಯ ಮಿತ್ರರಾದ ಎಸ್ ಕುವೆಂಪುಗಳ ಕಟ್ಟ ಅಭಿಮಾನಿಗಳು ಎಲ್ ಎಂ ಎಂ ಕೃಷ್ಣಪ್ಪ ಅಂತೇಳಿ ಕರಿತೀವಿ ನಾವು. ಕುವೆಂಪು ಅಂದರೆ ಕೃಷ್ಣಪ್ಪ, ಕೃಷ್ಣಪ್ಪ ಅಂದರೆ ಕುವೆಂಪು ಅಂತ ಒಂದು ಎದುರಿಟ್ಕೊಂಡಿರ್ತಕ್ಕಂಥ ಕೃಷ್ಣಪ್ಪರಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ನಮ್ಮ ಮಂಡ್ಯದ ನಾಗರಿಕ ಬಂಧುಗಳಲ್ಲಿ ಮತ್ತು ಕುವೆಂಪು ಅಭಿಮಾನಿಗಳಲ್ಲಿ ದಯಮಾಡಿ ಎಲ್ಲರೂ ಕೂಡ ಹಿರಿಯರು ಕಿರಿಯರು ಅಂತ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಕಣ್ತುಂಬಿಕೋಬೇಕು ಅಂತೇಳಿ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ನಾಳೆ ಕಾರ್ಯಕ್ರಮ ಅದ್ದೂರಿಯಾದಂಥ ಆಯೋಜನೆ ಆಗಿದೆ ಸರ್.
ಹೌದು, ನಾವು ನಂಜಮ್ಮ ಮೋಟೇಗೌಡ ಚಾರಿಟಬಲ್ ಟ್ರಸ್ಟ್ ಜೊತೆಗೆ ಅಲಪೆ ಅಲಿಯನ್ಸ್ ಕ್ಲಬ್ನವರು ಅದಕ್ಕೆ ಕೈ ಜೋಡಿಸಿದ್ದಾರೆ. ಅಲಿಯನ್ಸ್ ಒಕ್ಕೂಟನೂ ಸಹ ಇಂಥ ಕಾರ್ಯಕ್ರಮಗಳಲ್ಲಿ ಎಲ್ಲರ ಜೊತೆ ಸೇರಿ ಈಗ ಆಲ್ರೆಡಿ ಕೆ ಹನುಮಂತಣ್ಣವರು ಅಲಿಯನ್ಸ್ನ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಉಪಾಧ್ಯಕ್ಷರಾಗಿದ್ದಾರೆ. ಜೊತೆಗೆ ಹಾಗಾಗಿ ಬಹಳಷ್ಟು ಕಾರ್ಯಕ್ರಮಗಳ ಜೊತೆಲಿ ಮಾಡ್ತಾ ಇದ್ದೀವಿ. ಹಾಗಾಗಿ ಈಗಾಗಲೇ ಅವ್ರು ಹೇಳ್ದಾಗೆ ಕುವೆಂಪು ಇವತ್ತಿನ ಒಂದು ಈ ಸಾಮಾಜಿಕ ಪರಿಸ್ಥಿತಿಗೆ ಬಹಳ ಪ್ರಸ್ತುತವಾದಂಥ ವ್ಯಕ್ತಿ. ಯಾಕೆಂದ್ರೆ ಅವರು ಬರೀ ಗದ್ಯ ಕಾವ್ಯಗಳನ್ನು ಬರೆದ ಜೊತೆಗೆ ಬಹಳ ಉತ್ತಮ ಸಂದೇಶಗಳನ್ನು ಸಹ ಈ ನಾಗರಿಕ ಜಗತ್ತಿಗೆ ಕೊಟ್ಟಿದ್ದಾರೆ. ಈಗ ಉದಾಹರಣೆಗೆ ಅವರು ಕೊಟ್ಟಂತ ಒಂದು ಮಂತ್ರಮಾಂಗಲ್ಯ ಕಾರ್ಯಕ್ರಮ ಇದೆಯಲ್ಲ, ಬಹಳಷ್ಟು ಇವತ್ತು ಬಹಳಷ್ಟು ಕಾರ್ಯಕ್ರಮಗಳು ಮಂತ್ರಮಾಂಗಲ್ಯ ಕಾರ್ಯಕ್ರಮಗಳು ಮಂಡ್ಯ ಜಿಲ್ಲೆಯಲ್ಲಿ ಬಹಳಷ್ಟು ಆಗಿದೆ.
ಅದು ಪ್ರಥಮವಾಗಿ ನಿಮ್ಮ ಜಿಲ್ಲೆಯಲ್ಲೇ ಪ್ರಸ್ತುತಿಗೆ ಬಂದಂಥದ್ದು.
ಈಗ ಸದ್ಯಕ್ಕೆ ಸ್ವಲ್ಪ ಯಾಕೋ ವಿಶ್ರಾಂತಿ ತಗೊಂಡಂಗೆ ಕಾಣಿಸ್ತಾ ಇದ್ದಾವೆ. ಆದರೆ ತುಂಬಾ ಅವಶ್ಯಕತೆ ಇವತ್ತಿನ ದುಂದು ವೆಚ್ಚದಲ್ಲಿ ಇವತ್ತೆಲ್ಲ ಜನಗಳು ಸೂಸೈಡ್ ಮಾಡ್ಕೊಳ್ಳೋದು ಇದನ್ನ ಅಂತ ಪರಿಸ್ಥಿತಿನಲ್ಲಿ.
ಮೊದಲನೇ ಸಾರಿ ರೈತ ಸಂಘಟನೆ ಮಂಡ್ಯ ಜಿಲ್ಲೆಯಿಂದನೇ ಇಡೀ ರಾಜ್ಯಕ್ಕೆ ಅದು ಪ್ರಸಾರ ಆಯಿತು.
ಹೌದು ಹೌದು, ಅದಕ್ಕೆ ಮೂಲ ಕರ್ತೃನೇ ಕುವೆಂಪುರವರು. ಅವರ ಆ ಒಂದು ಕಾರ್ಯಕ್ರಮವನ್ನ ನಮ್ಮ ಮಂಜಮ್ಮ ನಂಜಮ್ಮ ಮೋಟೇಗೌಡ ಚಾರಿಟಬಲ್ ಟ್ರಸ್ಟ್ ಇದೊಂದೇ ಅಲ್ಲ, ಬಹಳಷ್ಟು ಕಾರ್ಯಕ್ರಮಗಳನ್ನ ಅವ್ರು ಹಮ್ಮಿಕೊಂತ ಇದ್ದಾರೆ. ಕೆ ವಿ ಶಂಕರೇಗೌಡರ ಜಯಂತಿಯಾಗಿ ಪ್ರಶಸ್ತಿ ಇರಬಹುದು, ಅಥವಾ ಉತ್ತಮ ರೈತ ಪ್ರಶಸ್ತಿ ಇರಬಹುದು, ಅಥವಾ ಉತ್ತಮ ಶಿಕ್ಷಣ ಸಂಸ್ಥೆಗಳಿಗೆ ಪ್ರಶಸ್ತಿ ಇರಬಹುದು. ಹಾಗೆ ಬಹಳಷ್ಟು ಕಾರ್ಯಕ್ರಮಗಳ ಜೊತೆಗೆ ಈ ಸದ್ಭಾವನಾ ದಿವಸ, ವಿಶ್ವಮಾನವ ದಿನವನ್ನು ಸಹ ನಾಳೆ ಆಚರಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಅಲಿಯನ್ಸ್ ಕ್ಲಬ್ ಸಹ ಅವ್ರ ಜೊತೆಗೆ ಕೈ ಜೋಡಿಸ್ತಾ ಇದೆ. ಹಾಗಾಗಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾವು ಅಲಿಯನ್ಸ್ ಕ್ಲಬ್ ವತಿಯಿಂದ ಕೇಳ್ಕೊತಾ ಇದ್ದೀವಿ.
Thank you.
ನನ್ನ ಹೆಸರು ಎಸ್ ಎನ್ ಕೃಷ್ಣಪ್ಪ ಅಂತೇಳಿ. ಹನುಮಂತಣ್ಣ ಮತ್ತು ಚಂದ್ರಶೇಖರ್ ಡೇವಿಡ್ ಅವರ ಆತ್ಮೀಯ ಸ್ನೇಹಿತರು. ಸರ್, ಕುವೆಂಪು ಬಗ್ಗೆ ಈಗಾಗಲೇ ಹನುಮಂತಣ್ಣ ಅವರು ಕೂಲಂಕುಷವಾಗಿ ಎಲ್ಲ ವಿಚಾರ ತಿಳಿಸಿದ್ದಾರೆ. ಕುಪ್ಪಳ್ಳಿ ವೆಂಕಟಪ್ಪ ಗೌಡ ಪುಟ್ಟಪ್ಪ ಅವರ ಕಾವ್ಯನಾಮ ಕುವೆಂಪು.
ಹಾಗಾಗಿ ಅವರ ಸಾಹಿತ್ಯ, ಕನ್ನಡ ಸಾಹಿತ್ಯ ಅಂತಂದರೆ ಕುವೆಂಪು, ಕುವೆಂಪು ಅಂದರೆ ಕನ್ನಡ ಸಾಹಿತ್ಯ. ಕನ್ನಡ ಸಾಹಿತ್ಯಕ್ಕೆ ಒಂದು ಮೆರುಗು ಬಂತು ಅಂತಂದರೆ ಕುವೆಂಪು ಅವರಿಂದನೇ. ಹಾಗಾಗಿ ಕುವೆಂಪುರ ಬಗ್ಗೆ ನಾಳೆ ಅವರ
ಇವತ್ತು ಮಂಡ್ಯದಲ್ಲಿ ವಿಶ್ವವಿದ್ಯಾಲಯ ತೆರೆಯೋದಕ್ಕೂ ಅವ್ರಿಗೊಂದು ಮೂಲ ಕಾರಣ ಆಗಿದ್ದಾರೆ ಸರ್.
ಮೂಲ ಕಾರಣ. ಹಾಗಾಗಿ ಅವರ ಜನ್ಮ ದಿನಾಚರಣೆ ಮಂಡ್ಯದಲ್ಲಿ ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆ, ಒಂದು ಖುಷಿ, ಸಂತೋಷ. ನಾಳಿನ ಕಾರ್ಯಕ್ರಮಕ್ಕೆಲ್ಲ ಜನಗಳೆಲ್ಲ ಬಂದು ಸ ಯಶಸ್ವಿಗೊಳಿಸ್ಬೇಕು ಅಂತೇಳಿ.
ಸರ್. ಹಾಗೇನೆ ಕುವೆಂಪು ಸರ್ ಅವರ ಸಮಕಾಲೀನಕ್ಕೂ ತುಂಬಾ ಜನ ಮಂಡ್ಯದಲ್ಲಿ ಕೂಡ ಇದ್ರು. ಆಗ ಒಂದು
ಸಮಕಾಲೀನರು ದೇಜಾವರೇಗೌಡರು, ಶಂಕರೇಗೌಡರು, ಕೆ ವಿ ಶಂಕರೇಗೌಡರು, ಇವರೆಲ್ಲ
ನೋಡ್ರಿ
ಮರಿಗೌಡ್ರು,
ಸಮಕಾಲೀನರು. ಮರಿಗೌಡರು, ಎಮ್ ಎಚ್ ಮರಿಗೌಡರು.
ಕುವೆಂಪು ತೀರೋದಾಗ ಅವ್ರು ಹೆಗಲನ್ನು ಕೊಟ್ಟಿದ್ದಾರೆ ಕೃಷ್ಣಪ್ಪ ಅವರು.
ಆಮೇಲೆ ಕುವೆಂಪು ಅವ್ರು ತೀರೋದಾಗ ಮೈಸೂರಿನಲ್ಲಿ ನಾನು ಖುದ್ದು ಹೋಗಿ ಅವ್ರನ್ನ ಇದನ್ನು ಹೆಗಲು ಕೊಟ್ಟು ಹೆಗಲು ಕೊಟ್ಟು ಬಂದಿದ್ದೀನಿ ನೈಂಟಿ ಫೋರಲ್ಲಿ, December ninety four.
Okay,
So ಹಾಗಾಗಿ ಕುವೆಂಪು ಅವ್ರ ಬಗ್ಗೆ ನಾವೇನು ಹೇಳಬೇಕಾಗಿಲ್ಲ.
ಜನಸಾಮಾನ್ಯರಿಗೆ ಎಲ್ಲರಿಗೂ ಗೊತ್ತು.
ಜನಸಾಮಾನ್ಯ ಸಾಹಿತ್ಯ.
ಆದ್ರೆ ವಿಶೇಷವಾಗಿರೋದು ಏನಪ್ಪಾ ಅಂದ್ರೆ ಇಲ್ಲಿ ವಿ ವಿ ಆಗ್ಬೇಕು ಅಂದ್ರೆ ಮೇನ್ ಆಗಿ ಕುವೆಂಪು ಸರೇ ಕಾರಣ.
ಹಾಂ, ಹೌದು ಹೌದು. ಹಾಗಾಗಿ ಅವರ ಮತ್ತೆ ಮೈಸೂರು ವಿಶ್ವವಿದ್ಯಾಲಯ ಕುಲಪತಿಗಳಾಗಿ ಅವರ ಸೇವೆ ಅಗ ಅಗಾಧವಾದ. ಈಗ ಗಂಗೋತ್ರಿ ಅನ್ನೋದೇ ಕುವೆಂಪು ಅವರ ಕಾಲದದ್ದು, ಅವರ ಕನಸದು, ಕುವೆಂಪು ಅವರ ಕನಸು ಗಂಗೋತ್ರಿ.
ಹೌದು,
ಹಾಗಾಗಿ ಕುವೆಂಪು ಬಗ್ಗೆ ಸಾಮಾನ್ಯ ಎಲ್ಲರೂ, ಎಲ್ಲ ಜನಸಾಮಾನ್ಯರು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ನಾಳೆ ಮಾಡ್ತಾ ಇರೋದು
ಈ ಮೂಲಕ ತಾವು ಕರೆ ಕೊಡ್ಬೋದು, ಈ ಎಲ್ಲ ಪ್ರಗತಿಪರ ಸಂಘಟನೆಗಳು ಸಂಘಗಳು ಏನಿದೆ ಎಲ್ಲ ಕೂಡ ಬರ್ಲಿ ಅಂತ ಕೂಡ ಆಹ್ವಾನ ಆಗ್ಲಿ ಅಂತ.
ಬರಲಿ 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 ಎಲ್ಲ ಸಂಘಟನೆ, ಕನ್ನಡ ಸಂಘಟನೆಗಳವರೆಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ಕೋರ್ತೀನಿ.
Thank you sir. ಸ್ವಾಗತ. ನಾಳೆ ಕಾರ್ಯಕ್ರಮದ ಬಗ್ಗೆ ಏನೇನು ಆಯೋಜನೆ ಆಗಿದೆ ಸರ್?
ಅಣ್ಣ,
ಎಲ್ಲರಿಗೂ ನಮಸ್ಕಾರ. ನಾಳೆ ಡಿಸೆಂಬರ್ ಇಪ್ಪತ್ತ ಒಂಬತ್ತು ರಾಷ್ಟ್ರಕವಿ ಕುವೆಂಪುರವರ ಜನ್ಮ ದಿನಾಚರಣೆ.
ಫೋಟೋ ಕಳಿಸ್ಬೇಕಾ? ಕಳ್ಸ್
ಸೊ ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಕುವೆಂಪುರವರು ಯಾರನ್ನ ಮಾನಸಿಕವಾಗಿ ಗುರುಗಳನ್ನಾಗಿ ಆರಾಧಿಸುತ್ತಿದ್ರು ಅಂದರೆ ಅದು ವಿಶ್ವಗುರು ಅಂತ ಕರೆಸ್ಕೊಳ್ಳುವಂಥ ಬಸವಣ್ಣನವರು.
ಅವನದೊಂದು ಹಾಕಿ ಸಂಸ್ಥೆ ಅಧ್ಯಕ್ಷರು ಅಂತ ಕಳಿಸ್ಕೊಡ್ತೀನಿ. ಇದು ವಿಶ್ವ ಮಾನವ ಪ್ರಶಸ್ತಿ.
ಆದ್ದರಿಂದ ಬಸವಣ್ಣನವರನ್ನು ಹಾಗೆ ಕುವೆಂಪುರವರನ್ನು ವಿಶ್ವ ಮಾನವರು ಅಂತ ಕರೀತಾರೆ.
ಹಾಂ, ವಿಶ್ವ ಮಾನವ ಪ್ರಶಸ್ತಿ ಸಂಸ್ಥೆಗೆ ಸಂಸ್ಥೆಗೆ ಕೊಡ್ತಾ ಇರೋದು.
ಆದ್ದರಿಂದ ವಿಶ್ವ ಮಾನವ ಸಂದೇಶವನ್ನು ಸಾರಲಿಕ್ಕೆ ಕುವೆಂಪುರವರು ನೋಡಿ ಹನ್ನೆರಡನೇ ಶತಮಾನದಲ್ಲಿ
ಇನ್ವಿಟೇಷನ್ ಇಲ್ವಾ ನಿಮ್ಮ ತಾವು? ಅದಲ್ಲ,
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ವಚನ ಸಂದೇಶಗಳು ಈಗ ಎಷ್ಟು ಅದ್ಭುತವಾಗಿ ಪಾರ್ಲಿಮೆಂಟಿನ ಮಾದರಿಯಲ್ಲಿ ಬಂದಿದೆಯೋ ಹಾಗೆ ಬಸವಣ್ಣನವರು ಕೂಡ ವಿಶ್ವದೆಲ್ಲೆಡೆ ಮನೆ ಮಾತಾಗಿದ್ದಾರೆ.
ಇನ್ವಿಟೇಷನ್ ಅದಲ್ಲ ನೋಡಿ ನಿಮ್ಮ ಹತ್ರ. ಏ, ನೀವೇನೋ ಮಾಡ್ಕೊಟ್ಟಾರ, ಮರ್ತ್ಕೊಬಿಟ್ರಾ?
ಹಾಗೆ ರಾಷ್ಟ್ರಕವಿ ಕುವೆಂಪುರವರ ಅವರ ಆದರ್ಶಗಳನ್ನು ಇಟ್ಕೊಂಡು, ಕ್ರಾಂತಿಕಾರಿಕವಾದಂಥ ವೈಚಾರಿಕವಾದಂಥ ಆದರ್ಶಗಳನ್ನು ಇಟ್ಕೊಂಡು ಶ್ರೀಸಾಮಾನ್ಯನೇ ಭಗವಾನ್ ಮಾನ್ಯಂ ಅನ್ನೋ ರೀತಿಯಲ್ಲಿ ಒಬ್ಬ ಶ್ರೀಸಾಮಾನ್ಯನೂ ಕೂಡ ಅವನು ಎಲ್ಲ ಕಾಯಕ ಆಗಿರ್ಬೋದು, ಕಮ್ಮಾರನು ಚಮ್ಮಾರನು ಎಲ್ಲ
ವಿಶ್ವ ವಿಶ್ವ ಮಾನವ ಪ್ರಶಸ್ತಿ. ಈಗ ಅವನು ಅರವಿಂದ್ ಪ್ರಭು ಫೋಟೋ ಕಳಿಸ್ತೀನಿ.
ಸಾಮರಸ್ಯ ಮೂಡಿಸುವಂಥದ್ದು.
ಕಾಯಕವೆಲ್ಲವೂ ಪೂಜ್ಯ ಅಂತ ಹೇಳಿದಂಥ ನಮ್ಮ ಕುವೆಂಪುರವರು ಸಾಮಾನ್ಯದ ಪೂಜೆಗೆ ಬಂದು ನಾವೆಲ್ಲರೂ ಶರಣಾಗೋಣ, ಸಾಮಾನ್ಯರು ಕೂಡ ದೀಕ್ಷೆನ ಪಡಿಬೇಕು, ಕನ್ನಡವನ್ನು ಕಟ್ಟಬೇಕು, ದೀಕ್ಷೆಯ ತೊಡು ಹಿಂದೆ ಕಂಕಣ ಕಟ್ಟಿಂದೆ ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಅವರು ನಾಡಗೀತೆ, ರೈತಗೀತೆ, ಹಾಗೆ ಸಹ್ಯಾದ್ರಿಯ ಶೃಂಗಾಳಿಯ ಮೇಲೆ ಉದಯಿಸ್ತಿದ್ದ ಅಭಿನವ ದಿನಮಣಿ ಸಹ್ಯಾದ್ರಿಯ ಶೃಂಗಾಳಿಯ ಮೇಲೆ ಅಂತ ಅವರು ಆ ರವಿಯ ಬಗ್ಗೆ ಹೇಳಿದಂಥದ್ದು, ಉದಯ ರವಿಯ ಬಗ್ಗೆ ಅವರು ಕನಸನ್ನು ಕಟ್ಕೊಂಡಂಥವ್ರು. ಇಂಥ ಕುವೆಂಪುರವರನ್ನು ನಾವು ಎಷ್ಟು ಹಾಡಿ ಹೊಗಳಿದ್ರು ಸಾಲದು. ಅವರ ಪ್ರತಿ ವರ್ಷ ಜನ್ಮ ದಿನಾಚರಣೆಯನ್ನು ಪ್ರಸ್ತುತ ಸರ್ಕಾರವೂ ಕೂಡ ಈ ಇವತ್ತಿನ ಮಟ್ಟದಲ್ಲಿ ಕಳೆದ ಐದಾರು ವರ್ಷಗಳಿಂದ ಆಚರಿಸ್ಕೊಂಡು ಬರ್ತಾ ಇದೆ. ಅಂಥದ್ರೆಲ್ಲ ನಮ್ಮ ನಂಜಮ್ಮ ಮೋಟೇಗೌಡರವರು ಕೂಡ ಕಳೆದ ಒಂದು ಐದಾರು ವರ್ಷಗಳಿಂದ ಪ್ರಶಸ್ತಿಯನ್ನು ಕೂಡ ಇಟ್ಟು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದೆ. ಇದರಿಂದ ಎಲ್ಲ ಕುವೆಂಪುವನ್ನು ಹಚ್ಕೊಂಡಂಥ ಎಲ್ಲ ಸಾಹಿತ್ಯಾಭಿಮಾನಿಗಳು, ಗಾಯಕರುಗಳು ಕೂಡ ನಾಳೆ ಇಪ್ಪತ್ತೆಂಟನೇ ತಾರೀಕು ಬೆಳಗ್ಗೆ ಇದೇ ಕುವೆಂಪು ಪ್ರತಿಮೆಯ ಮುಂದೆ ಎಲ್ಲರೂ ಆಗಮಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ತುಂಬ ಹೃದಯದಿಂದ ಕೇಳ್ಕೊಳ್ತೀನಿ.
ಹಾಗೆಯೇ ಸುಗಮ ಸಂಗೀತದಲ್ಲಿ ಜಾಸ್ತಿ ಕುವೆಂಪು ಅವರ ಒಂದು ಗಾಯನಗಳು ಕೂಡ ಇರುತ್ತೆ.
ಹೌದು, ಕುವೆಂಪು ಅಂದರೆ ಅಶ್ವಥ್, ಅಶ್ವಥ್ ಅಂದರೆ ಕುವೆಂಪು, ಹಾಗೇನೆ ಮೈಸೂರು ಅನಂತಸ್ವಾಮಿ, ಇವರ ಮೂರು ಮಿಶ್ರಣದೊಂದಿಗೆ ಬೆಳೆದಂಥ ಒಂದು ಪರಂಪರೆ ಅಂತಂದರೆ ಅದು ಸುಗಮ ಸಂಗೀತದ ಪರಂಪರೆ. ಆ ಸುಗಮ ಸಂಗೀತದ ಪರಂಪರೆಯಲ್ಲಿ ಅಶ್ವಥ್ ಕೊಟ್ಟಂಥ ಕೊಡುಗೆಗಳು ಅಪಾರವಾಗಿದೆ ಅಂತ ಹೇಳ್ಬೋದು. ಆನಂದಮಯ ಈ ಜಗಹೃದಯ ಏತಕ್ಕೆ ಭಯ ಮಾಡೋ ಎನ್ನುವಂಥ ಒಂದು ಗೀತೆ ಶಿವಮೊಗ್ಗ ಸುಬ್ಬಣ್ಣ ಅವ್ರ ಹತ್ರ ಅಶ್ವಥ್ ಅವರು ಆಡಿಸ್ತಾರೆ. ಆ ಸುಬ್ಬಣ್ಣ ಅವರನ್ನ ಕೂಡ ಅವರು ಅರಸಿದ್ದು ಉಂಟು. ಸುಬ್ಬಣ್ಣನವರ ಧ್ವನಿಗೆ ಮಾರು ಹೋಗಿದ್ದಂಥ ಒಬ್ಬರು ಕವಿ ಅವರು ಕೆ ವಿ ಪುಟ್ಟಪ್ಪ ಅಂತಲೇ ನಾವು ಹೇಳ್ಬೋದು. ಇಂಥ ಸಂದರ್ಭದಲ್ಲಿ ಸುಗಮ ಸಂಗೀತದ ಒಂದು ಪರಂಪರೆಯ ಬೆಳವಣಿಗೆ ಹಾದಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂಥವ್ರು ಯಾರು ಇತ್ತು ಅಂದರೆ ಅದು ನಮ್ಮ ರಾಷ್ಟ್ರಕವಿ ಕುವೆಂಪು ಅಂತಲೇ ಹೇಳ್ಬೋದು. ಇವತ್ತು ಸುಗಮ ಸಂಗೀತ ಇಡೀ ಪ್ರಪಂಚದಲ್ಲಿ ಮನೆ ಮಾತಾಗಿದೆ. ಅದೊಂದು ಪರಂಪರೆ ಕೂಡ ಇವತ್ತು ನಡ್ಕೊಂಡು ಬರ್ತಾ ಇದೆ. ಆದ್ದರಿಂದ ಈ ಸುಗಮ ಸಂಗೀತದ ಒಂದು ಹಾದಿಯನ್ನು ಹಿಡಿಲಿಕ್ಕೆ ಅದರಲ್ಲೂ ಕೂಡ ಅವರ ಕವ ಕವನಗಳು ಅನೇಕ ಚಲನಚಿತ್ರ ಗೀತೆಗಳಲ್ಲಿ ಕೂಡ ನಾವು ಕಾಣ್ಬೋದು. ದೋಣಿ ಸಾಗಲಿ, ತೆರೆದಿದೆ ಮನೆ ಓ ಬಾ ಅತಿಥಿ, ಈ ರೀತಿಯ ಜಲಲ ಜಲಧಾರೆ, ಹಾ ಹೇಳಿದ್ನಲ್ಲ,
ಹೊಸ ಬೆಳಕು, ಹೊಸ ಬೆಳಕು.
ಈ ಸಂದರ್ಭದಲ್ಲಿ ಸರ್
ಈ ರೀತಿಯ ಅನೇಕ ಗೀತೆಗಳನ್ನು ಕೂಡ ನಾವು ಕಾಣಬಹುದು.
ಹಾಗೇನೆ ದಿವಂಗತ ಎಚ್ ಎಸ್ ಮೂರ್ತಿಯವರನ್ನು ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ನೆನೆಯುವಂಥದ್ದು. ಯಾಕೆಂದ್ರೆ ಅವರು ಕೂಡ ಕುವೆಂಪುನವರ ಅಪ್ಪಟ ಅಭಿಮಾನಿ ಆಗಿಂತ ಇರುವಂಥದ್ದು.
ಹೌದು, ರಾಮಾಯಣ ದರ್ಶನಂ ಅಂತ ಈಗಾಗಲೇ ಕೇಳಿದ್ದೀರಾ. ಕುವೆಂಪುರವರು ಬರೆದಂಥ ರಾಮಾಯಣ ದರ್ಶನಂನ ಅನುವಾದ ಮಾಡಿಕೊಂಡು ಅದೇ ರೀತಿಯಲ್ಲಿ ನಮ್ಮ ಎಚ್ ಎಸ್ ವಿರವರು ಕೂಡ ಆ ರಾಮಾಯಣ ದರ್ಶನ ಕೂಡ ಬರೆದಿದ್ದಾರೆ. ಇವರೆಲ್ಲರದು ಒಂದಕ್ಕೊಂದು ಲಿಂಕ್ ಅಂತಾನೆ ಹೇಳ್ಬೋದು. ಕವಿಗಳಿಗೆ ಇವತ್ತು ಅನೇಕ ಹೊಸ ಯುಗದ ಕವಿಗಳಿಗೆ ಸ್ಫೂರ್ತಿ ಯಾರಪ್ಪ ಅಂತಂದ್ರೆ ಅವರು ನಮ್ಮ ರಾಷ್ಟ್ರಕವಿ ಕುವೆಂಪು ಅಂತ ಹೇಳ್ಬೋದು.
ಇನ್ನೊಂದು ಹೇಳುತ್ತೆ, ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಕೊಟ್ಟಾಗ ಬಂಗಾರಪ್ಪ ಕುವೆಂಪು ಅವರು ಕೊಟ್ಟು ಅದೆಲ್ಲ ನಾಳೆ ಹೇಳೋರು,
ಹ್ಮ್ ಹಾ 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 ಅದನ್ನ
ಹ್ಮ್ ಹ್ಮ್
ನಾಳೆ ಹೇಳೋರು ಬಿಡು.
ಫಸ್ಟು ಯಾರಾದ್ರೂ ಮೊದಲನೇದಾಗಿ ಕನ್ನಡದ ಗಾಯಕನಿಗೆ ಯಾವ್ದಾದ್ರು ಪ್ರಶಸ್ತಿಗಳು ಬಂದ್ರೆ ಅಂದ್ರೆ ಸುಗಮ ಸಂಗೀತದಲ್ಲಿ ಅದು ಶಿವಮೊಗ್ಗ ಸುಬ್ಬಣ್ಣ ಮೊದಲನೇ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಆಗಿದ್ದಂಥವ್ರು. ಅಂತಹ ಸುಬ್ಬಣ್ಣನವರಿಗೆ ಸುಗಮ ಸಂಗೀತದವರಿಗೆ ಬಂದಿರುವಂಥದ್ದು ವಿಶೇಷ. ಹಾಗೆ ರಾಜ್ಕುಮಾರ್ ಅವರಿಗೆ ಡಾಕ್ಟರೇಟ್ ಪದವಿ ಕೊಡುವಂಥ ಸಂದರ್ಭದಲ್ಲಿ, ಕರ್ನಾಟಕ ರತ್ನ ಕೊಡುವಂಥ ಸಂದರ್ಭದಲ್ಲಿ ಮೊದಲು ರಾಜ್ಕುಮಾರ್ ಅವರು ಕುವೆಂಪು ಅವರಿಗೆ ಕೊಡಬೇಕು, ಆಮೇಲೆ ನನಗೆ ಕೊಡಿ ಅಂತ ಹೇಳಿರುವಂಥದ್ದು.
ಕೂಡ ನಾವಿಲ್ಲಿ ಸ್ಮರಿಸ್ಬೋದು. ಧನ್ಯವಾದ.
Thank you sir. ಒಟ್ಟಾರೆ ನಾಳೆ ಇಷ್ಟು ಆ, ಪುಷ್ಟಿಯಾದಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳು, ಪ್ರಗತಿಪರ ರೈತರು ಕೂಡ ಬರಲಿ ಅಂತ ನಮ್ಮ ಆಸೆ.
ಚಿಂತಕರು, ಪ್ರಗತಿಪರ ಚಿಂತಕರು.
ಮತ್ತೆ ಬಂದು ಕೂಡ ಇದರಿಂದ ಯಶಸ್ವಿ ಆದ್ರೆ ಆ ಕು- ಕುವೆಂಪು ಅವರಿಗೆ ನಾವು ಸಲ್ಲಿಸುವಂತ ಒಂದು.
ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಪ್ರಾರಂಭ, ಎಂಟುವರೆಗೆ.
ಏ ಎಂಟೂವರೆ.
ದಯಮಾಡಿ ಎಲ್ಲರೂ ಕೂಡ ಬರಬೇಕು ಅಂತ ಈ ಸಂದರ್ಭದಲ್ಲಿ.
Thank you, thank you, thank you.
Okay, thank you.